ಹೊರಗರ ಹೋಗಿ ಬರ್ತೀನಿ ಒಂದಿಟ್ಟು ಅಡ್ಡಾಡ್ಕೆ ಅಂತ. ಯಾರ ಸಿಕ್ರಂದ್ರ ಒಂದು ಕಪ್ ಚಾರ ಕುಡಿಸ್ತಾರೆ. ಇನ್ನಿಕ್ಕಿಗೆ ಚಾ ಮಾಡು ಅಂದ್ಯಂದ್ರ ತಂದಿಟ್ಟೇನು ನಿಮ್ಮ ಅಪ್ಪನ ಮನೆಗಿಂದ ಚಾ ಪಡಿ ಸಕ್ರಿ ಅಂತಾಳ. ಯಾಕೆ ಬೇಕು? ಕಾವೇರಿ.
ಏನ್ ಮಾವ ನಿಂದು ಕಿರಿಕಿರಿ? ಒಂದಿಷ್ಟು ನೆಮ್ಮದಾಗಿ ಒಂದೇನು ಸೀರಿಯಲ್ ನೋಡಕ್ಕೂ ಕೊಡುವಲ್ಲ, ಏನಾತ?
ಹಂಗ ಇಲ್ಲೇ ಅಡ್ಡಾಡ್ಕೆಂತ ಹೋಗಿ ಬರ್ತೀನಿ ಒಂದಿಷ್ಟು, ಬ್ಯಾಸ್ರಕತ್ತಿತ್ತ ಮನ್ಯಾಗ. ಅದಕ್ಕೆ ಟಿವಿ ನೋಡೋಣಂದ್ರ ನೀನು ರಿಮೋಟ್ ಕೊಡೋದಿಲ್ಲ. ಫೋನ್ಯಾಗ ನೆಟ್ಟು ಖಾಲಿಗೈತಿ. ಒಂದು 190 ರೂಪಾಯಿ ರಿಚಾರ್ಜ್ ಮಾಡ್ತೀನಿ 22 ದಿನದ್ದು.
ನಿನಗೆ ಎದಕ್ ಬೇಕು ಮಾವ ಇಂಟರ್ನೆಟ್ಟು ನೆಟ್ಟು ಎಲ್ಲ? ಅವು ಯಾವ್ಯಾವ ಗೇಮ್ ಆಡ್ತಿರ್ತೀಯಲ್ಲ, ಕುತ್ಕೊಂಡು ಆಡವನ್ನ. ಸುಮ್ಮನೆ ತಲೆ ತಿಂತೀಯಪ್ಪ. ಆಯ್ತು, ಹೋಗ್ಬಾ. ನೋಡ್ ಮಾವ, ಅವ್ರು ಕುಡ್ಸಿದ್ರು ಇವ್ರು ಕುಡ್ಸಿದ್ರು ಅಂತ ಹೇಳಿ ನೀನೇನಾರ ಕುಡ್ದು ಬಂದಿದ್ದ ಕರೆ ಆಯ್ತು. ಹೋದ್ ಸರಿ ಮಾಡ್ದಂಗೆ ಸಾಲ ಮಾಡಿ ಏನಾರ ಕುಡ್ದು ಬಂದು ನಮ್ಮ ಅಪ್ಪನ ಹೆಸರು ಹೇಳಿ ಬಗ್ಗಿನ ಇರಂಗಿಲ್ಲ, ಹೇಳಕತ್ತೀನಿ ನಾನು. ಹಿಂಗೋದ ಹಿಂಗ್ ಬಂದೆ ಅನ್ನಂಗಿರ್ಬೇಕು, ಹೋಗು.
ಏ, ನಾ ಗುಡಿ ಹತ್ರ ಹೊಂಟೀನಿ, ಅಲ್ಲಿ ಯಾವ ಅದಾವನ ಸರಾಯ್ ಅಂಗಡಿ? ಯಾಕೆ ಸುಮ್ಮನೆ ಮಾತಾಡ್ತಿದಿ?
ಆ ಗುಡಿ ಹತ್ರ ಸಾರ ಇಲ್ಲ, ಅಂಗಡಿ ಇಲ್ಲ ಅಂದ್ರೂ ಗುಡಿ ಹತ್ರ ಬಂದಿರೋರು ನಿನ್ನನ್ನು ಕರ್ಕೊಂಡೋಗಿ ತಿನ್ಸಿದ್ರ ನಾನೇನ್ ಮಾಡ್ಲಿ?
ಇಲ್ಲ ಆಳ, ಹಂಗೇನಾಗಲ್ಲ.
ಆತು, ಹೋಗ್ಬಾ ಲಘು.
ಹಾಳಾದ ಹೆಂಡತಿ, ನಾನು ಆಕಿ ಹೆದರಿ ಬಾಳೆ ಮಾಡಂಗಾಗೈತಿ. ಇರ್ಲಿ, ಮಳಿನ ಆಗಿಲ್ಲ ನಂಗೈತಿ. ಸಕ್ಸಸ್ ಆಗತ್ತಂತೀಯ ಶ್ರೀಕಾಂತ? ನನಗ್ಯಾಕೋ ಭಯಪ್ಪ. ಹಂಗ್ಯಾಕ ಭಯ ಪಡ್ತಿ ದೋಸ್ತ ನೀನು? ಆ ಹಂಗಲ್ಲ, ಈಗ ಚಂದಗ ನಂದು ಅಂಗಡಿ ಐತ, ಸುಮ್ಮನೆ ಅದನ್ನ ಮಾಡ್ಕೊಂಡು ಹೊಂಟೀನಿ, ಅದ್ರಾಗ ನನಗೆ ಲಾಭನ ಐತ. ಮತ್ತು ಯಾಕೆ ಸುಮ್ಮನ ರಿಸ್ಕು? ಆಮ್ಯಾಗಲ್ಲೇ ಸಾಲ ಮಾಡಿ ಹಾಕ್ಬೇಕಾ ರೊಕ್ಕನ? ಅದು ಅಣ್ಣಲ್ಲ ಮಂಜಣ್ಣ.
ಅಯ್ಯಯ್ಯ ಸಂಜು, ಈ ಊರಾಗಿರ್ತೀನಿ ನೀನು?
ಶ್ರೀಕಾಂತ ದೋಸ್ತ, ಹೆಂಗದಿ? ಆರಾಮ ಎಲ್ಲ?
ಹ್ಞೂನ್ಲೇ, ನಾನ್ ಆರಾಮ್ಲೇ ಸಂಜೆ, ನೀನೇನು ಪತ್ತೆನೇ ಇಲ್ಲಲ್ಲ. ಅಂದಂಗ ನಿಂದೇನ ಕೆಲಸ ಹೋತಂತ, ಏನೇನ ಪೊಲೀಸ್ ಸ್ಟೇಷನ್ ಎಲ್ಲ ಅಡ್ಡಾಡಿದೆ ಅಂತ ಕೇಳಿದ್ನಪ್ಪ, ಅದೆಲ್ಲ ಬಗೆಹರಿತಾನ?
ಲೇ ದೋಸ್ತ, ಅಪರೂಪಕ್ಕೆ ಸಿಕ್ಕಿದಿ, ಚಲೋದೇನ್ರ ಕೇಳಲ್ಲಿ, ಅವಮಾನ ಮಾಡ್ಬೇಕಂತ ಕೇಳ್ತೇನಲ್ಲೇ ಮಗನ.
ಏ ದೋಸ್ತ, ತಪ್ಪು ತಿಳ್ಕೊಬೇಡ ಯಪ್ಪ, ಹಂಗ ಕೇಳ್ದ ಸಜ್ಜಕ್ಕ. ನೀನೇ ನೀ ಊರಾಗ?
ನಾನ್ ಕೇಳ್ಬೇಕು ನಿನ್ನ, ನಾ ಇದ ಊರಾಗ ಸೆಟ್ಲಾಗ ಭಾಳ ವರ್ಷ ಆತ. ನೀವಿಬ್ರೇನಿಲ್ಲಿ? ಅಣ್ಣ, ನೀನೇನ್ ಮಾವನೂರಾಗ? ಮಾವನ ಮನೆಗೆ ಏನ್ರ ಬಂದಿದ್ರೇನ? ಇಲ್ಲ ಇಲ್ಲ, ನಾನೇನು ಅಲ್ಲಕ್ಕೆ ಬಂದಿಲ್ಲ, ನಾನು ಶ್ರೀಕಾಂತ್ ನೋಡಕ್ ಬಂದಿದ್ದೆ. ಶ್ರೀಕಾಂತ್ಗ ಈ ಊರಿಗೆ ಟ್ರಾನ್ಸ್ಫರ್ ಆಗೈತಿ. <laughs> ಶ್ರೀಕಾಂತ್ಗೆ ಈ ಊರಿಗೆ ಟ್ರಾನ್ಸ್ಫರ್ ಆಗೈತ? ಏನ್ ಮಾಡ್ತಾನ ಶ್ರೀಕಾಂತ ಟ್ರಾನ್ಸ್ಫರ್ ಆಗಕ್ಕ? ಹಾ, ಅವನ ಹೆಂಡತಿ ಪೊಲೀಸ್ ಇಲ್ಲನ, ಆಕಿ ಈ ಊರಿಗೆ ಹಾಕ್ಸ್ಕೊಂಡಾಳ. ಹುಡುಗರು ಸಾಲಿನೂ ಇದ ಊರಾಗ ಹಚ್ಚನಂತಂದು ಹಚ್ಚಾಳ ನಿಮ್ಮ ಊರಾಗನ. ಅದಕ್ಕೆ ಗಂಡ ಹೆಂಡತಿ ಇಬ್ರು ಇಲ್ಲಿಗೆ ಬಂದಿದ್ರ. ಅವ ಏನು ಮಾಡಲ್ಲ ಕೆಲಸ, ಅವ ಖಾಲಿ ಅದಾನ. ಅದಕ್ಕೆ ನನ್ನನ್ನು ಕರ್ಕೊಂಡು ಇವೆಂಟ್ದೊಂದು ಈ ಬರ್ಡೇ ಸೆಲೆಬ್ರೇಷನ್ ಮಾಡಕ. ಹಾಂ ಹಾಂ, ಬರ್ಡೇ ಮಾಡೋದು, ಆ್ಯನಿವರ್ಸರಿ ಮಾಡೋದು ಎಲ್ಲ ರೆಡಿ ಮಾಡಿರ್ತಾರಲ್ಲ, ಅದ್ರಾಗ ಹೋಗಿ ಕೇಕ್ ಕಟ್ ಮಾಡೋದು. ಹಾಂ, ಅದನ್ನು ಇಲ್ಲಿ ನಮ್ಮೂರಾಗ ಮಾಡ್ತೀರಾ? <laughs> ಅಯ್ಯೋ ಅಣ್ಣ, ಇಲ್ಲಿ ಅಂಥವೆಲ್ಲ ನಡೆಯಲ್ಲ.
ಓ ಇಲ್ಲೆಲ್ಲ, ಕುಕ್ನೂರಾಗ ಮಾಡ್ಬೇಕಂತ ನಿರ್ಧಾರ ಮಾಡಿರೋದು. ಇಲ್ಲಿ ನಾನು ಅದೀನಿ ಅಂತ ಮಾತಾಡಕ ನಾನು ಇಲ್ಲಿಗೆ ಕರ್ಸ್ಕೊಂಡಿದ್ದೆ.
ನನ್ನ ಹೆಂಡತಿನೂ ಇಲ್ಲೇ ಇರ್ತಾಳಲ್ಲ, ಅದಕ್ಕೆ ಬಾರಪ್ಪ ಮನೆಗೆ ಬಂದು ಹೋಗು ಅಂತಂದು ಅತ್ತಿಗೆ ಮರ್ನು ಬಂದಿದ್ರು. ಅತ್ತಿಗೆ ಮರ್ನ ಬಸ್ ಹತ್ತಿಸಿ ಬಂದ್ವಿ. ಅವರು ಇದಕ್ಕೆ ಹೋದ್ರು, ಹಂಚಾಳ ಹನುಮಪ್ಪಗ ಕಾಯಿ ಹೊಡ್ಸ್ಕೊಂಬರಕ.
ಅಲ್ಲಣ್ಣ, ಇಲ್ಲಿವರೆಗೂ ಬಂದು ಒಂದು ಮಾತು ಹೇಳಲಿಲ್ಲಲ್ಲಣ್ಣ. ಏನಪ್ಪ ಹೇಳಿದ್ರ ಅಣ್ಣ ಬಂದಾನ ಅತ್ತಿಗೆ ಬಂದಾನ ಅಂತ ಓಡೋ ಕರ್ಕೊಂಡು ಹೋಗಿದ್ದೇನೆ ಮನೆಗೆ? ಸಾಧ್ಯ ಇಲ್ಲಲ್ಲ ಅದು. ಅಲ್ಲ, ಹಂಗಲ್ಲ, ಕೊನೆಗೆ ಹಿಂಗೆ ಹೊರಗರ ಬಂದು ಭೆಟ್ಟಿ ಹಾಕಿದ್ನಲ್ಲ ಅಂತ. ಇಲ್ಲ, ನಾನು ಅವ್ಗೆ ಹೇಳಿದ್ರು ಅವ್ವ ನಿನಗೇನ್ರ ತಿನ್ನಕ್ಕೆ ಮಾಡ್ಕಟ್ ಕಳಿಸ್ತಿದ್ಲು. ಏನೇನೋ ಅಂದಿದ್ದೆ ಅಂತ ಫೋನ್ ಮಾಡಿ ಇವತ್ತು ಇಬ್ಬರು ಅಮ್ಮನ ಮೊಮ್ಮಗಳು ನನಗೆ ಫೋನ್ ಮಾಡಿ ಹೇಳಿದ್ರು. ನಾನಾಗಲೇ ಇಲ್ಲಿ ಇದ್ದೆ, ಅದಕ್ಕೆ ಏನೂ ಮಾತಾಡಲಿಲ್ಲ ನಾನು. ಆಮೇಲೆ ಮತ್ತೆ ನಿಮ್ಮಿಬ್ಬರು ಜೀವನದಾಗ ಬಿರುಗಾಳಿ ಆಗಕ್ಕೆ ಇಷ್ಟ ಇಲ್ಲಪ್ಪ, ಅದಕ್ಕೆ ನಾವು ದೂರ ಇರ್ತೀವಿ ಸುಮ್ಮನೆ. ಅಲ್ಲ ಸಂಜು, ನೀವೊಂದು ಕೆಲಸ ಮಾಡು. ನೀನು ನಾನು ಯಾಕೆ ಮಾಡಲಿ, ನಂದು ಹೆಂಗೋ ಅಂಗಡಿ ಐತಿ, ನೀನು ಯಾಕೆ ಇದು ಇವೆಂಟ್ ಒಳಗೆ ಕೈ ಹಾಕ್ಬಾರ್ದು? ಅಯ್ಯೋ ಅಣ್ಣ, ಈಕೇನಂತಾಳ ಏನ, ರೊಕ್ಕ ಎಲ್ಲ ಕೊಡೋದಿಲ್ಲ ಆಕಿ ಸುಮ್ಮನೆ. ನಿನ್ನ ರೊಕ್ಕ ಕೊಡ್ಬೇಡ ಮಾರಾಯ, ನಾ ರೊಕ್ಕ ಕೊಡ್ತೀನಿ. ಅದೇನೋ ಒಂದು ತಾಸಿಗೆ 600 ರೂಪಾಯಿ ಅಂತ. ನಾನು ನಮ್ಮದು ಅಂಗಡಿ ಐತಲ್ಲ, ಅಂಗಡಿ ಹಿಂದನ ಇನ್ನೊಂದು ಅರ್ಧ ಅಂಗಡಿ ಕೊಡ್ತೀನಿ ನಾನು. ನೀ ಬಾಡಿಗೆ ಕಟ್ಟೋದು ಇರೋದಿಲ್ಲ. ಈಗ ನಂದು ಶೇರ್ ಇರುತ್ತಲ್ಲ, ಅದ್ರದ್ದೇನು ಬರುತ್ತೆ ಅದ್ ನೀ ತಗೋ ಅಂತೆ ಅಂತ. ನನ್ನ ಅಂಗಡಿಯೊಳಗೆ ಅರ್ಧ ಕೊಡಕತ್ತೀನಿ. ಆ ಒಂದು ಸಾಕಲ್ಲ, ಒಂದು ರೂಮ್ ಇದ್ರೆ ಸಾಕು. ಒಂದಿಷ್ಟು ಹೊರಗೆ ಒಂದು ಒಂದು ಇದ್ರ ಥರ ಐತಿ, ಅಲ್ಲೊಂದು ಇದನ್ನ ಒಂದು ಶೆಡ್ ಥರ ಮಾಡ್ಸಕತ್ತೀನಿ.
ಹ್ಞೂ, ಮತ್ತು ನನ್ನ ಹತ್ರ ಎಲ್ಲೈತಪ್ಪ, ನಾನು ನನ್ನ ಹೆಂಡತಿ ಕೇಳ್ಬೇಕು. ಆದ್ರೆ ನನ್ನ ಹೆಂಡತಿ ನಿನ್ನ ಹೆಂಡತಿ ಹಂಗಲ್ಲ ಸಂಜು, ಕೊಡ್ತಾಳ. ನಾನೆಲ್ಲ ಇಂಟೀರಿಯರ್ ನೋಡ್ಕೋತೀನಿ, ಇವ ಎಲ್ಲ ನೋಡ್ಕೋತಾನ. ಇಬ್ರು ಅರ್ಧ ಅರ್ಧ ಶೇರಿಂಗ್ ಅಂತ ಆಗೈತಿ. ಮತ್ತು ಒಂದಿಷ್ಟು ದಿನ ಕಷ್ಟ ಆಗತ್ತಾ, ಆಮೇಲೆ ಸರಿ ಹೋಗ್ತೈತಿ. ಏನಂತಿದಿ, ನೀ ಬರ್ತೀಯನ ಮತ್ತೆ?
ಅಣ್ಣ, ನನ್ನ ಹತ್ರ ಖರೆ ರೊಕ್ಕಿಲ್ಲಣ್ಣ. ನೀನು ಯಾವನು ಕೇಳನಲ್ಲೇ, ಯಾವ ಸುಳೆ ಮಗ ಕೇಳ ನೀನು ರೊಕ್ಕನ? ಹಲಾಮಲ ರೊಕ್ಕಿಲ್ಲಣ್ಣ ರೊಕ್ಕಿಲ್ಲಣ್ಣ ಅಂತೀಯಲ್ಲ. ನೀ ಮೊದ್ಲು ನೀ ಮಾಡ್ತೀಯಾ? ನನಗೆ ಆಗೋದಿಲ್ಲ ಎರಡೂ ಮೇಂಟೈನ್ ಮಾಡಕ್ಕ. ಈಗ ಇವನು ಏನಂದ್ರ, ಇವಂದದು ಬೇರೆ ಯಾವ್ದೋ ಇನ್ನೊಂದು ಐತಲ್ಲ ಅದು, ಕಾರಕ್ಕೆ ಅಡ್ಡಾಡ್ತಾನಲ್ಲ, ಅದನ್ನ ಮಾಡ್ತಾನವ. ಈಗ ನುಸ್ತಾ ಅಲ್ಲೊಬ್ರು ಕುಂದ್ರಾಕ್ ಬೇಕು, ನನಗೂ ಆಗೋದಿಲ್ಲ. ಪಾಪ ನಮ್ಮ ಅಂಗಡ್ಯಾಗ ಗೋಪಿ ಅವರ ಏನು ಮಾಡ್ತಾನ? ಅದಕ್ಕೆ ಅಷ್ಟು ಮಾಡು ಸಂಜು. ಅವನು ನೀ ಫೋನ್ ಮಾಡಿ ಏನೇನು ಹೇಳಲ್ಲ ನನಗೆ ಹೇಳಾಳ. ಅವಂಗೊಂದು ದಾರಿ ಮಾಡಪ್ಪ, ಗಂಡಸರು ದುಡಿಬೇಕು ಅಂತಂದು. ಇದ ಒಳ್ಳೆ ಟೈಮು, ನಾನು ಒಲ್ಲೆ ಆ ಕೆಲ್ಸಕ್ಕೆ, ನೀ ಮಾಡಕ್ಕೆ ಶುರು ಮಾಡು. ಅದೇನು ಬರ್ತಾ ನೀನ ತಗೋ ಫಾಯ್ದಾನ. ಆಯ್ತಾ? ನನಗೆ ಬೇಡ, ನೀ ದಾರಿ ಹತ್ತು ಸಾಕು. ಅಣ್ಣ, ಖರೆ ಹೇಳಕತ್ತೀಯ? ನಾನು ನಿನಗಷ್ಟೆಲ್ಲ ಅನ್ಯಾಯ ಮಾಡಿದ್ರು ನೀನು ಒಂದು ರೂಪಾಯಿನೂ ನನ್ನನ್ನು ಕೇಳಲಾರ್ದ. ಅವ್ವ ನಿನ್ನ ಬಗ್ಗೆ ಎಷ್ಟು ಪೇಚಾಡಕತ್ತಿದ್ಲು ಗೊತ್ತನ? ಗಂಡ್ಮಕ್ಳು ದುಡಿಬೇಕು, ಹಂಗೆ ಹೆಂಡತಿ ಹಂಗನಾಗ ಇರಬಾರ್ದು ಅಂತೇಳಿ. ಅದು ನಮ್ಮವ್ವ ಕೊರಗದ್ ನನಗೆ ನೋಡಕ್ಕಾಗಲಾರ್ದ ನಿನಗೆ ಹಚ್ಕೊಡಕತ್ತೀನಿ ದಂಧೆನ. ಇದನ್ನಾರ ಕರೆಕ್ಟಾಗಿ ಮಾಡು. ಏನು? ಹ್ಞೂ ಅಣ್ಣ, ನಾ ಮಾಡ್ತೀನಣ್ಣ. ನಿನ್ನ ಮಾತು ಅವನ ಮಾತು ತೆಗ್ದು ಹಾಕಲ್ಲ, ಖಂಡಿತ ಮಾಡ್ತೀನಣ್ಣ. ಬರ್ತೀನಿ, ನಾನು ಬರ್ತೀನಿ, ಮಾಡ್ತೀನಿ.
ಆತು, ನೀನ ಮಾಡಕದ್ರ ಅವು ಹೇಳ್ತೀನಿ ವಿಷಯ, ಭಾಳ ಖುಷಿ ಪಡ್ತಾಳೆ. ನಾನು ಕಾವೇರಿಗೆ ಮಾವಗ ಏನಾರ ಹೇಳ್ತೇನೆ, ನಾ ಇಲ್ಲಿಂದ ಹೋಗೋದು ಬರೋದು ಮಾಡ್ತೇನೆ. ಆದ್ರೆ ಯಾವ್ದ ಕಾರಣಕ್ಕೂ ಅವ್ರ ಮನ್ಯಾಗ ನಾನು ದಂಡ ಪಿಂಡ ಕುಂದ್ರುದಿಲ್ಲ ಅಣ್ಣ, ದಂಡ ಪಿಂಡ ಕುಂದ್ರುದಿಲ್ಲ. ಬರ್ಲ, ನಾನು ಬರ್ತೀನಿ. ಹ್ಞೂ ಸರಿ, ಹೋಗ್ಬಾ. ನಡಿಪಾ, ನಾವು ಹೋಗೋಣ. ಇನ್ನಾತಲ್ಲ, ನಿಂದಂತರೂ ಗೋಳು ಕಮ್ಮಿ ಆತು. ನನಗೂ ಟೆನ್ಷನ್ ಆಗಿತ್ತು ಎಲ್ಲ ಹೆಂಗಪ್ಪ ಮಾಡೋದು ಅಂತಂದು. ಆತಲ್ಲ, ನಡಿ, ಹೊರಡ ನಡಿ. ಈ ವಿಷಯ ಅವಾಗ ಹೇಳಿದ್ರೆ ಅವನು ಖುಷಿ ಪಡ್ತಾಳ.
ಏನು ಸಾವ್ಕಾರ, ಹೊರಗೆ ಹೋಗ್ಬಂದ್ಮೇಲೆ ಭಾಳ ಖುಷಿ ಅದೀರಿ, ಕಣ್ಣು ಭಾಳ ತಂಪಾದ್ವನ? ಹಳ್ಳಿ ಹುಡುಗಿಯರು ನೋಡಿ ಬಂದ್ರೇನ?
ನಿನಗೆ ಅದು ಬಿಟ್ಟು ಬೇರೆ ಏನೂ ಯೋಚನೆ ಇಲ್ಲನ? ಅದು ಬಿಡು, ನಮ್ಮ ಫ್ರೆಂಡ್ ಒಬ್ಬ ಸಿಕ್ಕಿದ್ದ ಕಾವೇರಿ, ನಾನು ನಿನ್ನ ಹತ್ರನೇ ಮಾತಾಡಬೇಕು, ಬಾ ಇಲ್ಲಿ.
ಎಷ್ಟು ಬೇಕು ಕುಡ್ಸಿದ, ಎಷ್ಟು ರೊಕ್ಕ ಕೊಟ್ಟ, ಏನು ರೀಚಾರ್ಜ್ ಮಾಡಿಸಿದ್ ನಾನು ಫೋನ್ಗೆ?
ಕಾವೇರಿ, ನನ್ನನ್ನು ಕಂಡಮ್ ಮಾಡಿ ಮಾತಾಡೋದು ಮೊದಲು ಬಿಡು, ಬಾ ಇಲ್ಲಿ, ನಿನ್ನ ಹತ್ರ ಏನೋ ಮಾತಾಡಬೇಕು, ಕುಂದ್ರು ಬಾ.
ಏನು ವಿಷಯ? ವಾಸನೆ ಅಂತೂ ಕುಡ್ದದ್ ಬರಕತ್ತಿಲ್ಲ. ಬದ್ನಿಕಾಯಿ ಬೋಂಡ ತಿನ್ಸಿದ್ನೇನೋ ಅಲ್ಲ?
ಸ್ವಲ್ಪ ನಾ ಹೇಳೋದು ಸಮಾಧಾನವಾಗಿ ಕೇಳ್ತೀಯಾ? ನಾ ಕುಡ್ದಿಲ್ಲ, ನಂಗೇನು ತಿನ್ಸಿಲ್ಲ, ನಂಗೆ ರೊಕ್ಕ ಕೊಟ್ಟಿಲ್ಲ, ರೀಚಾರ್ಜ್ ಮಾಡಿಸಿಲ್ಲ, ನಾನು ಅವನೇನು ನನಗೇನು ನಂಗೆ ಸಹಾಯ ಆಗಂಥದ್ದು ಏನೂ ಮಾಡಿಲ್ಲ. ಆದ್ರೆ ನಾನು ಉದ್ಧಾರ ಮಾಡೋ ಅಂಥದ್ದು ಒಂದು ವಿಷಯ ಹೇಳ್ದ.
ಉದ್ಧಾರ ನೀನು? ಹೇಳು, ಏನು ವಿಷಯ ಹೇಳ್ದ ಹೇಳು.
ಅವನು ಅದು ಒಂದು ಈವೆಂಟ್ ಥರ ಮಾಡ್ತಾರಲ್ಲ, ಒಂದು ಎಲ್ಲ ಡೆಕೋರೇಷನ್ ಮಾಡಿರ್ತಾರೆ, ಒಂದು ರೂಮ್ನಾಗ ಅಂಗಡಿ ಥರ ಇರುತ್ತೆ, ಅದ್ರೊಳಗೆ ಅವರೆಲ್ಲ ಅರೇಂಜ್ ಮಾಡಿರ್ತಾರೆ. ನಾವು ಕೇಕ್ ಅಷ್ಟೇ ತೊಗೊಂಡು ಹೋಗೋದು, ಆ್ಯನಿವರ್ಸರಿ ಮಾಡೋಕೆ, ಬರ್ಡೇ ಮಾಡೋಕೆ, ಸಣ್ಣ ಸಣ್ಣ ಏನಾರು ಪಾರ್ಟಿಗಳು ಸೆಲೆಬ್ರೇಷನ್ ಮಾಡೋಕ್ಕೆಲ್ಲ ಮಾಡಿರ್ತಾರಲ್ಲ. ನಾವು ಹೋಗಿ ಆರಾಮಾಗಿ ಆರಾಮಾಗಿ ಎಲ್ಲ ಡೆಕೋರೇಷನ್ ಮಾಡಿರೋದ್ರಾಗ ಹೋಗಿ ಎಂಜಾಯ್ ಮಾಡ್ಕೊಂಬರ್ತೀವಲ್ಲ, ಆ ಥರದ್ದು ಒಂದು ಅಂಗಡಿ ಮಾಡೋಣ ಇಬ್ಬರು ಸೇರಿ ಅಂತ ಹೇಳಕತ್ತಿದ್ದ. ಅದಕ್ಕೆ ನಾ ಹ್ಞೂ ಅಂತ ಹೇಳ್ಬಿಟ್ಟೆ. ನಂಗೂ ಸಾಕಾಗೈತಿ ಮತ್ತೆ, ಎಷ್ಟು ಅಂತ ನಾನು ಮನ್ಯಾಗ ಸುಮ್ಮನೆ ಕುತ್ಕೊಳ್ಳಿ ಹೇಳ. ಅದಕ್ಕೆ
ಅಲ್ ಮಾವ, ಎಲ್ಲಿ ನಮ್ಮೂರಾಗ ಮಾಡ್ತೀಯ? ನಮ್ಮೂರಾಗ ಅಂಥವೆಲ್ಲ ಮಾಡ್ಕೋತಾರ? ಅಯ್ಯೋ, ಹಾ, ನಾನೇನೋ ನೀನು ಚಂದಾಗ ದುಡ್ದು ಸಾಕಿ ಕೊಪ್ಪಳದಾಗ ಮನಿ ಮಾಡ್ತಿದ್ದಿ. ಆ ಕೊಪ್ಪಳದಾಗಿದ್ದ ನಾವು ಹುಬ್ಳಿಗೆ ಮನಿ ಮಾಡೋದು, ಹುಬ್ಳ್ಯಾಗಿಂದ ಆಮೇಲೆ ಬೆಂಗಳೂರು, ಬೆಂಗಳೂರಿಂದ ಹಂಗೆ ಮುಂದಕ್ಕೆ ಮುಂದಕ್ಕೆ ಹೋಗ್ಬೇಕಂತ ಕನಸ್ಕೊಳಕತ್ತಿದ್ದೆ. ನೀನು ಮಾಡಿದ ಅವತಾರಕ್ಕ ಕೊಪ್ಪಳದಾಗಿರ್ಲಿ, ನಾನು ಮುಂದಕ್ಕೆ ಉಗ್ನೂರ್ಗೆ ಹೋಗಿಲ್ಲಾರ್ದಂಗೆ ಮಾಡ್ಬಿಟ್ಟಿ, ತಲೆ ಎತ್ಕೊಂಡು ಓಡಾಡ್ಲಾರ್ದಂಗ. ಈಗ ನಮ್ಮೂರಾಗ ಇವೆಂಟ್.
ಅಯ್ಯೋ ಮಾವ, ಖಾಲಿ ತಲಿ ಹೆಂಗೆಂಗ ಓಡುತ್ತಂತಾರಲ್ಲ ಮಾವ, ಅದು ನಿಜ ಆಯ್ತು ನೋಡು. ಆ?
ಕಾವೇರಿ, ನಾ ಇದನ್ನ ಸೀರಿಯಸ್ ಆಗಿ ಹೇಳಾಕತ್ತೀನಿ. ನನ್ನನ್ನ ಕಂಡಮ್ ಮಾಡೋದು ಬಿಡು, ಸಾಕು.
ಓಕೆ ಓಕೆ ಓಕೆ, ಭಾಳ ಸೀರಿಯಸ್. ಆಂಬುಲೆನ್ಸಿಗೆ ಫೋನ್ ಮಾಡ್ಲೇನು?
ಕಾವೇರಿ, ನನಗೂ ಒಂದು ಪೇಷನ್ಸ್ ಐತಿ. ಅತಿ ಮಾಡಾಕತ್ತಿ ನೀನು. ನಿಲ್ಸು ಸಾಕು ನಕ್ಕಿದ್ದು. ನಾನು ಅವನ ಜೊತೆಗೆ ಪಾರ್ಟ್ನರ್ ಆಗಿ ಕೆಲಸ ಮಾಡಕತ್ತೀನಿ. ಅಷ್ಟು ವಿಷಯ ನಿನ್ಗೆ ಹೇಳಬೇಕಾಗಿತ್ತು, ಹೇಳೀನಿ. ಇನ್ನು ಮ್ಯಾಗ ಬೆಳಗ್ಗೆ ನಾನು 9 ಗಂಟೆಗೆ ಮನೆ ಬಿಡ್ತೀನಿ ಅಷ್ಟೆ. ನಿನಗೆ ಅದು ಮಾತ್ರ ಗೊತ್ತಾದ್ರೆ ಸಾಕು. ಸಾಯಂಕಾಲ ಬರ್ತೀನಿ, ಎಲ್ಲ ಮುಗಿಸ್ಕೊಂಡು ರಾತ್ರಿ ಬರ್ತೀನಿ, ಸಾಯಂಕಾಲ ಅಲ್ಲ.
ನಮ್ಮಪ್ಪನ ಹತ್ರ ರೊಕ್ಕ ತಿನ್ನಕ್ಕೆ ಭಾಳ ಚಂದ ಉಪಾಯ ಮಾಡಿರಿ. ನಮ್ಮಪ್ಪ 1 ರೂಪಾಯಿ ಕೊಡಲ್ಲ ಈ ಸರಿ ನಿಮ್ಗೆ, ಆಯ್ತಾ? ಅಂಥವೇನ್ರ ಕನಸಿಟ್ಕೊಂಡಿದ್ರಂದ್ರೆ ಅವ್ನು ಇಲ್ಲೇ ಬಿಟ್ಬಿಡ್ರಿ.
ಇಲ್ಲ, ನಾನು ಮಾವನಾಗ್ಲಿ ನಿನ್ನಾಗ್ಲಿ 1 ರೂಪಾಯಿನೂ ಕೇಳಲ್ಲ. ನನ್ನ ಹತ್ರ ಏನೂ ಇಲ್ಲ ಅಂದ್ರೂ ನೀ ಮಾಡು, ನೀ ಅಲ್ಲಿ ಕುತ್ಕೊಂಡು ನೀ ನಡೆಸು, ಇಬ್ಬರು ಅರ್ಧ ಅರ್ಧ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳೋಣ. ಹಾಗಾಗಿ ನಾನು ಮಾಡಕತ್ತೀನಿ ಕೊಪ್ಪಳದಾಗ, ಅರ್ಥ ಆಯ್ತಾ?
ಯಾರ್ರೀ ಅಂತ ಬಕ್ರ ನನ್ನ ಮಗ? ಅದು ನಿಮ್ಮ ಕೈಯಾಗ ಇಡೀ ಅಂಗಡಿನ ಕೊಟ್ಟು ಅವ ಅರ್ಧ ಅರ್ಧ ತೊಗೊಳಣ ಅಂತ ಹೇಳ್ತಾನ. ಬಹುಶಃ ರೊಕ್ಕಿಲ್ದ ಕೆಲಸ ಮಾಡಕ್ಕೆ ಆಳು ಸಿಕ್ನಲ್ಲ, ಅದಕ್ಕೇನಾರು ಇರ್ಬೋದು. ಹಂಗಂದ್ರೂ ಅದು ಹಿಂಗ ಅರ್ಧ ಲಾಭ ಕೊಡ್ತೀನಿ ಅಂತ ಒಪ್ಕೋತಾನ? ಏನು ಮರ್ಮ? ಬಾಯ್ ಬಿಡಿ.
ಏನು ಮನ್ಮನೂ ಇಲ್ಲ. ಯಾವಾಗೋ ಯಾವುದೋ ಒಂದು ಕಾಲದಾಗ ನಾ ಸಹಾಯ ಮಾಡಿದ್ನಂತ, ಆ ಸಹಾಯಕ್ಕೋಸ್ಕರ ಈಗ ಈ ಥರ ಅವ್ನು ನನಗೆ ವಾಪಸ್ ಸಹಾಯ ಮಾಡಕತ್ತಾನ. ಅಷ್ಟ ಮ್ಯಾಟ್ರು. ನೀನೆಲ್ಲ ಇಲ್ಲದೆ ಇರೋ ಇಮ್ಯಾಜಿನೇಷನ್ ಎಲ್ಲ ಮಾಡ್ಕೋಬೇಡ. ನಂಗೆ ಹೊತ್ತಾಗುತ್ತ, ನಾ ಬರ್ತೀನಿ.
ಎಲ್ಲಿಗೆ ಹೊಂಟ್ರಿ? ನೀವು ಹೇಳಿದ್ ನಾಳೆ ಮುಂಜಾನಲ್ಲ, ಈಗ ಎಲ್ಲಿಗೆ ಹೊರಟ್ರಿ?
ನಾ ಒಂದಿಷ್ಟು ವಿಡಿಯೋ ನೋಡ್ಬೇಕಾಗೈತಿ, ಅದಕ್ಕೆ ಯಾವ ಥರ ಮಾಡ್ತಾರ, ಬಲೂನ್ ಡೆಕೋರೇಷನ್ ಎಲ್ಲ ಹೆಂಗೆ ಮಾಡಬೇಕು, ಒಂದು ಪಾರ್ಟಿ ಹಾಲೇ ಮಾಡಬೇಕಲ್ಲ, ಅದಕ್ಕೋಸ್ಕರ ಅದನ್ನೆಲ್ಲ ಹೆಂಗೆ ಮಾಡೋದು ಅಂತ ವಿಡಿಯೋ ನೋಡ್ಕೊ ಹೊಂಟಿದ್ದೆ. ನಂಗೆ 200 ರೂಪಾಯಿ ಸಾಲ ಕೊಡು, ರೀಚಾರ್ಜ್ ಮಾಡ್ಕೋಬೇಕು.
ಇಂಥದಕ್ಕೇನು ಕಡಿಮೆ ಇಲ್ಲ. ನಂದು ಹಾಟ್ಸ್ಪಾಟ್ ಆನ್ ಮಾಡ್ತೀನಿ, ಕನೆಕ್ಟ್ ಮಾಡ್ಕೊಂಡು ಅದು ಏನು ನೋಡ್ತೀರೋ ನೋಡ್ಕೊಳ್ರಿ. ನಾನು ನಿಮಗೆ ರೀಚಾರ್ಜ್ ಮಾಡಲ್ಲ. ನಿಮ್ಮ ರೀಚಾರ್ಜಿನ ರೊಕ್ಕನ ನೀವೇ ದುಡ್ಡು ಮಾಡ್ಕೊಳ್ರಿ. ಆಮೇಲೆ ಬುತ್ತಿ ಗಿತ್ತಿ ಎಲ್ಲ ಕಟ್ಟಲ್ಲ ನಾನು. ಮಧ್ಯಾಹ್ನ ಇಲ್ಲೇನು ತಿಂದೋಗಿರ್ತೀರ ಅದ. ನನಗೆ ಅಂಥವೆಲ್ಲ ತಿಟ್ಟಿ ಹಚ್ಚಬೇಡ್ರಿ, ಹೇಳಿ ನೋಡು.
ಪುಣ್ಯ ನಮ್ಮ ಮಕ್ಕಳಾಗಿಲ್ವಾ, ಅವಕ್ಕೆ ನಾಳೆ ಸಾಲಿಗೆ ಹೋಗೋ ಮುಂದಾಗ ಬುತ್ತಿ ಕಟ್ಟಲ್ಲ ಅಂದಿದ್ರ ಉಪವಾಸ ಹೊಕ್ಕಿದ್ದು ನನ್ನ ಮಕ್ಕಳು. ಉಳ್ಕೊಂಡು ಹೋಗು ನಿನ್ನ ಕೈಯಾಗ.
ರೀ, ನೀವೆಲ್ಲದಕ್ಕೂ ಅದ ವಿಷಯಕ್ಕೆ ನಿಂತ್ಕೋಬೇಡ್ರಿ, ಹೇಳಕತ್ತಿ ನಾನು. ನೋಡ್ರಿ, ದೇವ್ರು ಸೃಷ್ಟಿ ಮಾಡಿರೋದು, ಮಕ್ಕಳಾಗ್ಲಿಲ್ಲ ಅಂದ್ರೆ ನಾನೇನ್ರಿ ಮಾಡೋಕ್ಕಾಗತ್ತಾ? ನಿಮ್ದು ಬಾರಿ.
ಹಿಂಗ ಹೊಟ್ಟೆ ಉರ್ಸಿ ಎಲ್ಲಾರ್ದು ಹೊಟ್ಟೆ ತುಂಬತೈತಿ ನಿಂದ.
ರೀ, ಹಾಳಾದತ್ನ.